Padmanabha Nagar ಆಯಿತು, ಬೆಂಗಳೂರು ಆಯಿತು. ಸಹಜವಾಗಿ ಬೆಂಗಳೂರು ಅಂದರೆ ರಾಜ್ಯ ಇದ್ದಂಗೆ ನಿಮ್ಮದೇ ಆದಂಥ ಒಂದು ವಿಷನ್ ಇರುತ್ತೆ. ನಿಮ್ಮ ಪ್ರಕಾರ ದೇಶ?
ದೇಶ ಇನ್ನೂ ದೂರದೃಷ್ಟಿ ಸರ್.
ಹ್ಞೂ
ದೇಶದ ಒಂದು ಇವಾಗಿಂದ ಒಂದು ಸಣ್ಣ ಸಣ್ಣ ಕಲ್ಲು ಜೋಡಿಸ್ತಾ ಹೋದ್ ಹೋದ್ರೇ ಒಂದು ದೊಡ್ಡ ದೇಶ ಕಟ್ಟೋ ಅಂತ ಒಂದು ಮಾತಿದೆ. ಆ ಇನ್ನು ಚಿಕ್ಕ ಚಿಕ್ಕ ಇಟ್ಕೆಯನ್ನು ನಾವು ಕಟ್ತಾ ಇದ್ದೀವಿ. ಆ ಇಟ್ಕೆಯನ್ನು ಕಟ್ಟಿ ಒಂದು ದೊಡ್ಡ ದೇಶವನ್ನು ದೇಶದ ಸೇವೆಗೆ ಹೋಗಬೇಕು.
ಹ್ಞೂ
ನನ್ನ ಪ್ರಕಾರ ನಾವಿಲ್ಲಿ ಸೇವೆ ಮಾಡಿದ್ರೆ ಎಲ್ಲೋ ಒಂದು ಕಡೆ ದೇಶ ಸೇವೆ ಮಾಡ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಬಸವಣ್ಣವರು ಒಂದು ಮಾತು ಹೇಳಿದ್ದಾರೆ, ತೆಂಗಿನಕಾಯಿಗೆ ತೆಂಗಿನಕಾಯಿಗೆ ಯಾರು ನೀರೆತ್ತಿ ಹಾಕೋದಿಲ್ಲ, ಬೇರ್ಗೆ ನೀರು ಹಾಕ್ತಾರೆ, ಆದರೆ ಸಕ್ಕರೆ ನೀರು ತೆಂಗಿನಕಾಯಿ ಒಳಗಡೆ ಸೇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಜನರ ಸೇವೆ ಇಲ್ಲಿ ಮಾಡಿದ್ರೆ ಶಾಶ್ವತವಾಗಿ ಅದು ದೇವ್ರಿಗೆ ಸೇರುತ್ತೆ, ಫಲುತ್ತೆ ಅಂತ ಬಸವಣ್ಣವ್ರು ಹೇಳಿದಂಗೆ ನಾನು ನಂಬಿದ್ದೀನಿ.
ಹ್ಞೂ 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 ಹ್ಞೂ
ನನ್ನ ವ್ಯಾಪ್ತಿಲಿರ್ತಕ್ಕಂಥ ಜನರ ಸೇವೆ ನಾನು ಮಾಡಿದ್ರೆ ನಮ್ಮ ದೇಶದ ಸೇವೆನೂ ಆಗುತ್ತೆ, ಜನರ ಸೇವೆನೂ ಆಗುತ್ತೆ, ರಾಜ್ಯದ ಸೇವೆನೂ ಆಗುತ್ತೆ.
ಹ್ಞೂ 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 ಹ್ಞೂ
ನನಗೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಿಗೆ ತೃಪ್ತಿ, ನೆಮ್ಮದಿ.
ಹ್ಞೂ ಹ್ಞೂ ರಾಜಕಾರಣ ಮತ್ತು ಸೇವೆ, ನೀವು ನೀವು ಯಾವ್ದು ವ್ಯಾಖ್ಯಾನ ಮಾಡ್ತೀರಿ, ಯಾವುದು ನೋಡ್ತೀರಿ?
ಸೇವೆ
ರಾಜ್ ಸೇವೆ ನಿರಂತರ, ಅದು ಅವಕಾಶ ಮತ್ತು ಅಧಿಕಾರ
ನಿರಂತರ. ಅವಕಾಶ
ಸೃಷ್ಟಿ ಮಾಡ್ಕೋಬೇಕಾ ಇಲ್ಲ ಸಿಗತ್ತಾ?
ಸೃಷ್ಟಿ ಮಾಡ್ಕೋಬೇಕು.
ನಿಮ್ಮ ನಾಯಕರು
ಡಿ ಕೆ ಶಿವಕುಮಾರ್
ಏನು ಹೇಳ್ತೀರಿ?
ಒಬ್ಬ ಡೈನಮಿಕ್ ಲೀಡರ್. ಯಾರಾದರೂ ಇವತ್ತು ಯಂಗ್ಸ್ಟರ್ಸ್, ಇವತ್ತು ನನ್ನಂಥ ಯಂಗ್ಸ್ಟರ್ನೇ ಗುರುತಿಸಿ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂದರೆ, ಒಬ್ಬ ನಾಯಕ ನಾಯಕರನ್ನ ಸೃಷ್ಟಿ ಮಾಡೋರೆ ನಿಜವಾದ ನಾಯಕರು ಅಂತ ಕರೀತಾರೆ. ಅಂಥ ಸಾಲಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು. ಯಾಕೆ ಅಂದರೆ ಎಷ್ಟೋ ಜನ ನಾಯಕರನ್ನ ಸೃಷ್ಟಿ ಮಾಡಲ್ಲ, ನಾಯಕತ್ವವನ್ನು ಬೆಳೆಸ್ಕೊಂಡು ಹೋಗ್ತಾರೆ, ನಾಯಕರನ್ನ ಸೃಷ್ಟಿ ಮಾಡಲ್ಲಂತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಎಷ್ಟೋ ಜನ ನಾಯಕರನ್ನ ಸೃಷ್ಟಿ ಮಾಡಿರುವಂಥ. ಆಮೇಲೆ ನಾವು ನೋಡ್ದಂಗೆ ಒಂದು ವಿಷನ್ ಇಟ್ಕೊಂಡು, ಒಂದು ಗುರಿ ಇಟ್ಕೊಂಡು ಇವತ್ತು ಅವ್ರು ಬೆಂಗಳೂರು ಮಿನಿಸ್ಟರ್ ಆಗಿದ್ದಾರೆ. ಬೆಂಗಳೂರಿಗೆ ಒಂದು ವಿಷನ್ ಇಟ್ಕೊಂಡಿದ್ದಾರೆ ಅವ್ರು. ನಿನ್ನೆ ನನಗೆ ಜಯನಗರದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದ್ರೆ ನಾನು ಕೇಳಿಸ್ಕೊತಾ ಇದ್ದೆ, ಅವ್ರಿಗೆ ಸಿಕ್ಕಂಥ ಅವಕಾಶದಲ್ಲಿ ಅವ್ರು ಯಾವ ರೀತಿ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋಗ್ತಾರೆ, ಅವ್ರಿಗೆ ಅವಕಾಶ ಸಿಕ್ಕಿದಾಗ ಅವ್ರು ಮಾಡಿಬಿಡ್ಬೇಕು ಅಂತ. ಬೆಂಗಳೂರಲ್ಲಿ ಇವತ್ತು ಟನಲ್ ಪ್ರಾಜೆಕ್ಟ್ ಆಗಿರಲಿ, ಡಬಲ್ ಡೆಕ್ಕರ್ ಆಗಿರಲಿ, ಹಲವಾರು ಪ್ರಾಜೆಕ್ಟ್ಗಳು ಅವ್ರು ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ಅದು ರಿಯಲ್ ಲೀಡರ್ಶಿಪ್. ಗ್ಯಾರಂಟಿ ಯೋಜನೆಗಳು ತಂದಿದ್ದು ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಅದು ಮೂಲ, one of the main pillar. So ಈ ಥರ ಒಂದು ಯೋಚನೆಗಳು ಇಟ್ಕೊಂಡು, ಒಂದು ವಿಷನ್ ಇಟ್ಕೊಂಡು, ಆಮೇಲೆ ಹಠ, ಛಲ ಇವೆಲ್ಲ ನೋಡೋದಾದರೆ ನಾವು ಯುವಕರು ಇವತ್ತು ನಮಗೆ ಪ್ರೇರಣೆ, ನಮ್ಗೆ ಇವತ್ತು ಪ್ರೇರಣೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ನಾವು ಒಂದೊಂದು ಸತಿ ಡಿಮೋಟಿವೇಟ್ ಆಗ್ತೀವಿ, ನಮ್ಮ ಕೈಲಿ ಆಗಲ್ವೇನೋ.
ನಮ್ಮ ಕೈಲಿ ಆಗಲ್ವೇನೋ ಅಂತ.
ಹೆಂಗೆ ಅರ್ಜುನ ಯುದ್ಧ ಮಾಡಬೇಕಾದ್ರೆ
ಹ್ಞೂ ಕೃಷ್ಣ ಮತ್ತೆ ಮತ್ತೆ ಹೇಳ್ಬೇಕಾಗಿತ್ತಲ್ಲ.
ಬಿಟ್ಟು ಏನೋ ಆಯುಧ ಬಿಟ್ಟು ಕೂತಿದ್ನೋ, ಆವಾಗ ಅರ್ಜುನ ಹೆಂಗೆ ಸ ಇದು ಕೃಷ್ಣ ಹೆಂಗೆ ಸ್ಫೂರ್ತಿದಾಯಕನವಾಗ ಅರ್ಜುನನ ಹೆಂಗೆ ಎಬ್ಬರಿಸಿದ್ನೋ, ಆ ರೀತಿ ಇವತ್ತು ನಮಗೆ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಗೆ ಸ್ಫೂರ್ತಿ.
ಹ್ಞೂ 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 ಬಟ್ ಭಾಳ ಖುಷಿಯಾದಂಥ ಸಂದರ್ಶನ. ಕಾರಣ ಇಷ್ಟೇ, ಒಂದು ರಾಜಕಾರಣದ ಆರಂಭಿಕ ಹಂತ ಮತ್ತು ರಾಜಕಾರಣ ಅನ್ಕಿಂತ ನೀವಾಗಲೇ ಹೇಳಿದ್ರಿ ಸರ್ವಿಸ್ ಅಂತ. ಸೊ ಈ ವಿಷಯ ನೋಡಿದಾಗ ನಮ್ಗನ್ಸಿದೇನು ಅಂತಂದರೆ, Pramod Srinivas ಅವರ ಹಾದಿ ಭಾಳ ಮುಂದೆ ಇದೆ, ಮಹತ್ವಾಕಾಂಕ್ಷಿ, ಏನಾಗಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ನಿಮಗಿದೆ. ಎನಿಯೋ ಏನು ಸಂದೇಶ ಕೊಡ್ತೀರಿ ಕಡೆಯದಾಗಿ ರಾಜ್ಯದ ಜನಕ್ಕೆ ಮತ್ತು ಯುವ ಜನತೆಗೆ ಏನು ಸಂದೇಶ ಕೊಡ್ತೀರಿ ಅಂತ?
ಯುವಜನಕರಿಗೆ ನಾನು ಹೇಳೋದು ಒಂದೇ, ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ನಿಷ್ಕಲ್ಮಶವಾಗಿ ಯಾವುದೇ ಒಂದು ಕೆಲಸವನ್ನು ಕೈ ಇಟ್ಟಾಗ ಅದನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ರೆ ಅದಕ್ಕೆ ತಕ್ಕನಂಥ ಫಲಿ ಅದಕ್ಕೆ ತಕ್ಕನಂಥ ಒಂದು ಫಲಿತಾಂಶ ಫಲ ಆ ಭಗವಂತ ಕೊಟ್ಟೇ ಕೊಡ್ತಾನೆ.
ಫಲ ಸಿಗುತ್ತೆ.
ನಿಮ್ಮ ಸ್ ಕರ್ತವ್ಯ ಏನು ಅಂದರೆ ನಿಮ್ಮ ನಿಮ್ಮ ಹೋಮ್ವರ್ಕ್, ನಿಮ್ಮ ನಿಮ್ಮ ಶ್ರಮ. ನಮ್ಮ ಹೋಮ್ವರ್ಕ್ ಏನಿದೆ ಅದು ಕಷ್ಟಪಟ್ಟು ನಾವು ಮಾಡಬೇಕಷ್ಟೆ. ಆವಾಗ ಫಲಾಫಲ ಭಗವಂತ ಕೊಟ್ಟೇ ಕೊಡ್ತಾನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಟ ಬಂದ್ಮೇಲೆ ಸ್ವಲ್ಪ ವಾಕಿಂಗ್ ಹೋದ್ಮೇಲೆ ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆಲ್ಲ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.
ಗ್ಯಾಸ್ ಟ್ರಬಲ್ ಅಂತಾವು ಇಂಥವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತೊಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನಿತ್ತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.